ಮುದಿಗೆರೆ ಮುದಿಗೆರೆ ಗ್ರಾಮದ ಗ್ರಾಮಸ್ಥರಿಗೆ ನಮಗೆ ನಮ್ಮೆಲ್ಲ ವಂದನೆಗಳು. ಮತ್ತು ಇಲ್ಲಿ ಬಂದಿರತಕ್ಕಂಥ ತಾಲೂಕು, ಜಿಲ್ಲಾ ಮತ್ತು ಮಟ್ಟದ ಪೂಜಾ ಇದು ಇವರು ದಲಿತ ಸಂಘರ್ಷ ಸಮಿತಿಯವರಿಗೆ ಅವರಿಗೆ ವಂದನೆಗಳನ್ನ ಮಾಡಿಸ್ತಾ, ಈ ಪಂಚಾಯತಿ ಬಗ್ಗೆ ಸುಮಾರು ತೊಂಬತ್ಮೂರರಿಂದ ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಷ್ಟೋ ಸಾರಿ ನಮ್ಮ ಪಂಚಾಯತ್ ನಮ್ಮ ಜಾ ನಮ್ಮೂರಲ್ಲಿ ಜಾಗ ಇದ್ದರೂ ಕೂಡ ಪಂಚಾಯತಿ ಅಧಿಕಾರಿಗಳು ಆ ಜಾಗವನ್ನು ಮುದಿಗೆರೆ ಅದು ಗಾ- ಜಾಗ ಇಲ್ಲ ಅಂತ ಬರ್ಕೊಟ್ಟ ಉದಾಹರಣೆ ಇದೆ. ಅದೇ ರೀತಿಯಾಗಿ ಮತ್ತೆ ನಾವು ಆ ಜಾಗವನ್ನು ಸಂಪಾದನೆ ಮಾಡಿ ಆ ಜಾಗ ಮೀಸಲಿಟ್ಟರು ಮೀಸಲಿಟ್ಟ ಜಾಗವನ್ನು ಖಾತೆ ಮಾಡಕ್ ಕೂಡ ಅವರು ಹಿಂಜರಿತಾ ಇದ್ರು. ಯಾಕಂದ್ರೆ ಇದು ಖಾತೆ ಮಾಡಿಕೊಟ್ರೆ ಮತ್ತೆ ಎಲ್ಲಿ ನಮ್ಮ ಬಿಲ್ಡಿಂಗ್ ಕೇಳ್ತಾರೋ, ಈ ಜಾಗ ಇದೆ ಅಂತ ತೋರಿಸ್ತಾರೋ ಅನ್ನೋ ಮಟ್ಟದಲ್ಲಿ ಅಲ್ಲಿ ಚರ್ಚೆ ಆಗ್ತಾ ಇತ್ತು. ಈಗಾಗಲೇ ಈ ಹಿಂದೆ ಸುಮಾರು ಒಂದೆರಡು ವರ್ಷದ ಹಿಂದೆ ನಮ್ಮ ಆ, ಮಾಜಿ ಎಮ್ ಎಲ್ ಎ ಆದ ನಾಗೇಶನ್ ಅವರು ಬಂದು ಅಲ್ಲಿ ಒಂದು ಗುದ್ಲಿ ಪೂಜೆ ಕೂಡ ಮಾಡಿದ್ರು, ಏನು ಪಂಚಾಯತಿ ಬಿಲ್ಡಿಂಗ್ ಕಟ್ಟಕ್ಕೆ. ಆ ಅಲ್ಲಿ ಪ- ಕಟ್ಟಕ್ಕೆ ಗುದ್- ಗುದ್ಲಿ ಪೂಜೆ ಮಾಡಿ ಅಲ್ಲಿಂದ ನಾವು ಮತ್ತೆ ಗಡ್ಡೂರ್ಗೆ ಒಂದು ಮೀಟಿಂಗ್ ಅಂತ ಹೋಗಿದ್ವಿ. ಅಲ್ಲಿ ಕೂಡ ಅಲ್ಲಿ ಓಪನ್ ಆಗಿ ಹೇಳಿದ್ರು ಅವರು, ನಾಗೇಶ್ ಅಣ್ಣವರು, ಯಾವುದೇ ವಿಷಯ ಯಾವುದೇ ತೊಂದರೆ ಬಂದರೂ ಕೂಡ ಮುದಿಗೆಯಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟೇ ಕಟ್ತೀವಿ, ಅದು ಎಲ್ರಿಗೂ ನಾನು ಸರ್ಕಾರದ ಮುಖಾಂತರನೇ ಒಪ್ಪಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅಲ್ಲಿದ್ದ ಒಬ್ಬ ಪಿ ಡಿ ಒ ಮೇಡಮ್ಮ ವಿಜಯಲಕ್ಷ್ಮಿ ಅಮ್ಮ ದಲಿತರ ವಿರೋಧಿ ಆಗಿದ್ರು. ಅಲ್ಲಿ ಎಲ್ರಿಗೂ ನಾವು ಟೇಜ್ ಇಳಿತಾ ಬರ್ತಾ ಇದ್ದೀವಿ. ಆಗ್ಲೇ ಹೇಳ್ತಾ ಇದ್ದಾರೆ ಆಗ್ಲೇ ಹೇಳ್ತಾ ಇದ್ದಾರೆ ಸದಸ್ಯರಿಗೆ ಏನಂತ, ನಾವು ಯಾವ ಕಾರಣಕ್ಕೆ ಅಲ್ಲಿ ಬಿಡಬೇಕು, ನಾವು ಬಿಡೋಕ್ ಬಿಡಲ್ಲ, ನೀವು ಸುಮ್ಮನೆ ಇರ್ರಿ ಅಂತ ಪಕ್ಕದಲ್ಲಿರ್ತಕ್ಕಂಥ ಸದಸ್ಯರಿಗೆ ಅವರು ಇದು ಇದು ಮಾಡ್ತಾ ಇದ್ದಾರೆ. ಏನು ಆ, ಪ- ಇದ್ದಾರೆ. ಮತ್ ಈ ರೀತಿಯಾಗಿ ನಾವು ಎಲ್ಲ ವಿಷಯಗಳಲ್ಲೂ ಕೂಡ ಆ ತೊಂದರೆ ಅನುಭವಿಸ್ತಾ ಬಂದಿದ್ದೀವಿ. ಮುಂದೆ ಮೂವತ್ತ್ ಮೂರು ಮೂವತ್ತು ಎರಡು ವರ್ಷ ಆಯ್ತು ಇ- ಇಲ್ಲಿಗೆ. ಮೂವತ್ತು ವರ್ಷದಿಂದ ದಿನಾ ಹೋರಾಟನೇ, ಬೆಳಿಗ್ಗಿಂದ ಸಾಯಂಕಾಲ ತನಕ ಹೋರಾಟ ಮಾಡ್ತಾ ಇದ್ದೀವಿ. ಹ್ಮ್, ಇಲ್ಲಿ ಈವನ್ನು ನಾವು ರಾಷ್ಟ್ರಪತಿ ಕೂಡ ಒಂದು ಲೆಟರ್ ಕಳಿಸಿದ್ದೀವಿ. ಆ ಲೆಟರ್ ಮುಖಾಂತರ ಕೂಡ ಅವ್ರು ಏನು ಎಚ್ಚೆತ್ಕೊಳ್ಳಿಲ್ಲ. ರಾಜ್ಯಪಾಲರು ಕಳಿಸಿದ್ದೀವಿ, ಪಂಚಾಯತ್ ಮಿನಿಸ್ಟರ್ ಕೊಟ್ಟಿದ್ದೀವಿ, ಸಂಬಂಧಪಟ್ಟ ಅಧಿಕಾರಿಗಳು ಕೊಟ್ಟಿದ್ದೀವಿ. ಈ ಈ ತಾಲೂಕಲ್ಲಿ, ಈ ಡಿಸ್ಟಿಕಲ್ಲಿ, ಇನ್ನು ನಮ್ಮ ಸ್ಟೇಟಲ್ಲಿ ಆ ಆ ಸಬ್ಜೆಕ್ಟ್ ಸಬ್ಜೆಕ್ಟ್ ಬಂದಿರತಕ್ಕಂಥ ಅಧಿಕಾರಿಗಳು ಯಾವ ಇದರಲ್ಲಿದ್ದಾರೋ ಅಲ್ಲಿ ಎಲ್ರಿಗೂ ಅದರ ಒಂದು ಮನವಿಗಳನ್ನು ಕೊಟ್ಟು ನಾವು ಇಷ್ಟರಲ್ಲಿ ತನಕ ಹೋರಾಡ್ಕೊ ಬಂದ್ರು ಕೂಡ ಫೈನಲ್ ಆಗಿ ಅಲ್ಲಿ ಏನಂತಾರೆ, ಅಲ್ಲಿ ಅಲ್ಲಿ ದಲಿತರಿರೋದು ನಾವ್ ಹೆಂಗ್ ಬರಕ್ಕಾಗುತ್ತೆ ಅಧಿಕಾರಿಗಳು. ನಮ್ಮ ಇ ಒ ಸಾಹೇಬ್ರು ಕೂಡ ಅದೇ ಒಂದು ಮಾತು ಹೇಳ್ತಾರೆ, ಏನಂತ, ಹೆಂಗಪ್ಪ ಅಲ್ಲಿ ಎಲ್ಲರೂ ಒಪ್ತಾ ಇಲ್ಲ ಅಂತ ಆ, ಹೇಳ್ತಾ ಇದ್ದಾರೆ ಅಂತ. ಅಂದ್ರೆ ಏನು ಒಪ್ತಾ ಇಲ್ಲ ಅಂದ್ರೆ, ಇವಾಗ ಉದಾಹರಣೆಗೆ ಒಂದು ನಮ್ಮ ಬೆಳಗಾವಿ ಇದರಲ್ಲಿ ಮರಾಠರೆಲ್ಲ ಸೇರಿ ನಾವು ಬೆ- ಆ, ಮಹಾರಾಷ್ಟ್ರಕ್ಕೆ ಸೇರ್ಕೊಳ್ತೀವಿ ಅಂತ ರೆಸಲ್ಯೂಷನ್ ಮಾಡಿದ್ರು. ಅದೇನದು ಸಮಂಜಸ ಇದೆಯಾ?
ಹೋಗ್ಲಿ, ಇವಾಗ ನಮ್ಮ ಪಂಚಾಯತಿಯನ್ನ, ಮುದಿಗೆರೆ ಪಂಚಾಯತಿಯನ್ನ ನಾವು ಆಂಧ್ರ ಎಲ್ಲ ಸವಲತ್ತು ಕೊಡ್ತದೆ, ನಾವು ಆಂಧ್ರ ಸೇರ್ತೀವಿ ಅಂದ್ರೆ ಅದು ಸಮಂಜಸ ಆಗುತ್ತಾ? ಇದು ಈ ಅಧಿಕಾರಿಗಳ ಒಂದು ಉಡಾಫೆಯ ಮಾತುಗಳು ಮತ್ತೆ ಅವರ ಮನಸ್ಥಿತಿ, ದಲಿತರ ಒಂದು ಜಾತಿ ವ್ಯವಸ್ಥೆಯನ್ನ ಇಲ್ಲಿ ಪರ್ಮನೆಂಟ್ ಆಗಿ ಸ್ಥಾಪನೆ ಮಾಡತಕ್ಕಂತ ಒಂದು ಮನೋಭಾವ ಇರೋದ್ರಿಂದ ಇಲ್ಲಿ ಈ ಪಂಚಾಯತಿಗೆ ಪ್ರತಿಯೊಬ್ಬ ಅಧಿಕಾರಿ ಕೂಡ ಅಡೆತಡೆಗಳನ್ನು ಮಾಡ್ತಾ ಇದ್ದಾರೆ. ಈ ಹಿಂದೆ ಸುಮಾರು ಮೊನ್ನೆ ಒಂದು ನಮ್ಮ ಡಿ ಸಿ ಆಗಿದ್ರು, ಅವ್ರ ಹತ್ರ ಹೋದ್ರು ಕೂಡ ಏನಂತ ಹೇಳಿದ್ರು ಗೊತ್ತಾ ಅವರು, ಏನಪ್ಪಾ ಅವರೆಲ್ಲ ಒಪ್ತಾ ಇಲ್ಲ, ನೀವೇನ್ ಮಾಡ್ತೀರಾ, ಏನೋ ಮಾತಾಡಪ್ಪ, ಅಲ್ಲೇ ಇರ್ಲಿ ಅನ್ನೋ ಮಾತಿಗೆ ಮಾತಿಗೆ ಬಂದ್ರು. ನಾವು ಅದಕ್ಕೆ ಒಪ್ಪಿರ್ಲಿಲ್ಲ. ಅದಕ್ಕೆ ನಾವು ಆಯ್ತು ಸರ್ ಬರೋಣ, ಇನ್ನು ಮತ್ತೆ ಸಾರಿ ಬಂದ್ರೆ ಇನ್ನೊಂದು ಸಾರಿ ಹೋದಾಗ ಸ್ವಲ್ಪ ಚೇಂಜ್ ಆಗಿತ್ತು ಮನಸ್ಸು. ಆಮೇಲೆ ಸ್ವಲ್ಪ ಸ್ವಲ್ಪ ಇವಾಗ ಈಗಿರೋ ನಮ್ಮ ಇವರು ಇವುಗಳು ಡೆಡ್ ಎಗನಿಸ್ಟ್ ಆಗಿ ನಮಗೆ ನಮ್ಮ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಹೋರಾಟದಿಂದ ಈ ಹೋರಾಟದಿಂದ ಇದನ್ನು ಸಾಧಿಸಲೇಬೇಕು ಅನ್ನೋ ಒಂದು ಛಲದಿಂದ ನಾವು ಪ್ರಾಣ ಹೋಗೋ ತನಕ ಸರಿ ಇದನ್ನು ಸಾಧೆ ಸಾಧಿಸಿ ಅಂತ ನೀವು ಈ ನಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀವಿ. ಜೈ ಭೀಮ್.
ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಹೋರಾಟ ಏನು ಮುಳಬಾಗಿಲಲ್ಲಿ ನಾವು ಮುದಿಗಿರಿ ಪಂಚಾಯತ್ ಮುದಿಗಿರಿಯಲ್ಲಿ ನಡೆಸಬೇಕು ಅಂತೇಳಿ ಏನು ಇವತ್ತು ಹೋರಾಟಕ್ಕೆ ಹಮ್ಮಿಕೊಂಡಿದ್ದಾರೆ. ಈ ಹೋರಾಟಕ್ಕೆ ನಾವು ಬೆಂಬಲವಾಗಿ ನಿಂತು ಈ ಹೋರಾಟವನ್ನು ಯಶಸ್ವಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಮುದಿಗಿರಿಯಲ್ಲೇನೆ ಕಟ್ಟಡ ಕಟ್ಟಬೇಕು ಅಂತ ಹೇಳ್ತಾ ಮುದಿಗಿರಿಯಲ್ಲಿ ಆಫೀಸ್ ಆಗ್ಬೇಕು. ಆ ಗ್ರಾಮ ಪಂಚಾಯತಿಗೆ ಅನ್ಯಾಯ ಆಗ್ಬಾರ್ದು. ದಲಿತರಿರ್ತಕ್ಕಂಥ ದಲಿತರು ಎಲ್ಲರೂ ಕೂಡ ನಮ್ಮವರೇ. ಯಾಕೆ ನೀವು ಶೋಷಣೆಗೆ ಒಳಗೊಂಡು ನೀವು ಸುಮ್ಮನೆ ಕ್ಯಾಸ್ಟಿಸಮ್ ಅದೆಲ್ಲ ಬಿಟ್ಬಿಡಿ. ಏನಿದೆ, ಏನು ಕಾನೂನುಬದ್ಧವಾಗಿ ಏನಿದೆ, ಕಾನೂನು ರೀತಿ ಏನ್ ಸರ್ಕಾರ ಏನಿದೆಯಾ ಕಾನೂನು ರೀತಿ ಅಲ್ಲಿ ನಾನು ಕಟ್ಟಡ ಕಟ್ಟಲಿಕ್ಕೆ ಅವಕಾಶ ಕೊಡ್ಬೇಕಂತ ನೇರವಾಗಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಅರ್ಥ ಮಾಡಿಕೊಂಡು ಸರ್ಕಾರ ಈ ಕಡೆ ಗಮನ ಕೊಟ್ಟು ಏನೋ ಆ ಆಂಧ್ರ ಪ್ರದೇಶದ ಗಡಿ ಭಾಗದ ಮುದಿಗಿರಿ ಮುದಿಗಿರಿ ಗಡ್ಡೂರು ಏನಿದೆ, ಆ ಗಡ್ಡೂರಿಂದ ಮುದಿಗಿರಿಗೆ ಪಂಚಾಯತಿನ ವರ್ಗಾವಣೆ ಮಾಡಿ ಕಟ್ಟಡ ಕಟ್ಟಿಸ್ಕೊಳ್ಳಲಿಕ್ಕೆ ಅನುದಾನ ರೆಡಿಯಾಗಿದೆ. ಅದನ್ನು ಕಟ್ಟಲಿಕ್ಕೆ ದಯವಿಟ್ಟು ಆ ನಮಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಸರ್ಕಾರಕ್ಕೆ ನೇರವಾಗಿ ಹೇಳ್ತಾ ಇದ್ದೀನಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಏನು ಮುದುಗಿರಿ ಗ್ರಾಮದ ಪಂಚಾಯತಿಯನ್ನ ಅಲ್ಲೇ ಮಾಡ್ಬೇಕಂತೇಳಿ ನಾವು ಹೋರಾಟ ಮಾಡ್ತಾ ಇದ್ವಿ. ಹತ್ತನೇ ತಾರೀಕು ಹತ್ತನೇ ತಾರೀಕು ಹೋರಾಟ ಮಾಡ್ತಾ ಇದ್ವಿ. ಅದು ಪೂರ್ಣ ಆಗೋವರೆಗೂ ನಾವು ಈ ಹೋರಾಟ ಮುಂದುವರಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ವಿ.
ಮುದಿಗಿರಿ ಪಂಚಾಯತಿ ನಮ್ದು ಮುದಿಗಿರಿನೇ, ರೆಡ್ಡಮ್ಮ ಚಿನ್ನಪ್ಪ ಅಂತ ನಾವು ಮೆಂಬರ್ಸ್. ಇವಾಗ ನಾವ್ ಏನಂತ ಹೇಳುದು ಹೇಳೋದು ಗಡ್ಡೂರು ಪಂಚಾಯತಿ ಮುದಿಗಿರಿಯಲ್ಲೇ ಇರ್ಬೇಕು. ಇವಾಗ ಅವರ ಜನರಲ್ ಎಲ್ಲರ ಎತ್ಕೊಂಡೋಗಿ ಅಲ್ಲಿ ಇಟ್ಕೊಂಡಿದ್ದಾರೆ ಗಡ್ಡೂರಲ್ಲಿ. ನಮ್ಮ ಎಸ್ ಸಿ ಜನಾಂಗ ಇದಾರೆ, ಇದೆ ಜಾಸ್ತಿ ಇದಾರೆ ಅಂತ ಗಡ್ಡೂರಲ್ಲಿ ಇಟ್ಕೊಂಡಿದ್ದಾರೆ. ಇವಾಗ ನಾವ್ ಹೇಳಿದ ಹೇಳೋದು ಹೇಳೋದು ನಮ್ಮ ಪಂಚಾಯತಿ ಮುದಿಗಿರಿಲೇ ಇರ್ಬೇಕು, ಕಟ್ಟಡನೂ ಅಲ್ಲೇ ಕಟ್ಟಬೇಕು. ಮುದಿಗಿರಿ ಪಂಚಾಯತಿ ಮುದಿಗಿರಿ ಬರೋವರೆಗೂ ನಾವು ಬಿಡೋಲ್ಲ. ಆ ಸಾಧನೆ ಮಾಡ್ತಾ ಇದ್ದೀವಿ, ಸಾಧನೆ ಮಾಡ್ತೀವಿ.
ಆ ಹತ್ತು ಆ ಹತ್ತನೇ ತಾರೀಕು ಒಳಗಡೆ ಅಲ್ಲಿಂದ ಶಿಫ್ಟ್ ಮಾಡಿದ್ರೆ ಒಳ್ಳೇದು. ಇಲ್ಲ ಅಂದ್ರೆ ನಾವು ಹೋರಾಟ ಮಾಡ್ತಾ ಇರ್ತೀವಿ. ಇಲ್ಲಿ ತಾಲೂಕ್ ಪಂಚಾಯತಿಯಲ್ಲೂ ಧರಣಿ ಮಾಡ್ತೀವಿ. ಏನ್ ಸರ್, ಇಪ್ಪತ್ಮೂರು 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 ಮೆಂಬರ್ಸುನು ಒಪ್ಕೊಂಡು ಮುದಿರಲ್ಲಿ ಇರ್ಲಿಪ್ಪ, ಗಲಾಟೆ ಬೇಡ ನಮ್ಗೆ ಅಂತ ಎಲ್ಲರೂ ಒಪ್ಕೊಂಡು ಮುದಿಗೆರೆ ಶಿಫ್ಟ್ ಮಾಡಿದ್ರೆ ಒಳ್ಳೇದು. ಇಲ್ಲ ಅಂದ್ರೆ ಹೋರಾಟ ಮಾಡ್ತಾ ಇರ್ತೀವಿ.
ಸಭೆಗೆ ಎಲ್ರಿಗೂ ಹೆಸರೆಸರಾಳಿ ಹೇಳ್ಬೇಕಾದ್ರೆ ಆಗಲ್ಲ. ಎ- ಎಲ್ಲರಿಗೂ ಒಂದನೇ. ಮುದಿಗಿರಿ ಗ್ರಾಮ ಪಂಚಾಯತಿ ಮುದಿಗಿರಿ ಗ್ರಾಮ ಪಂಚಾಯತಿ ಸದಸ್ಯರು ಆರ್ ಸಂಪತ್ ಅಂತೇಳಿ. ತಾಲೂಕು ಆಫೀಸ್ ಹತ್ರ ನಾವೇನು ಈ ಧರಣಿ ಇಟ್ಕೊಂಡಿದ್ದೀರೋ, ಅದು ನಮ್ಮ ಪಂಚಾಯತಿ ನಮ್ಮೂರಿಗೆ ಬರೋ ತನಕ ಹೋರಾಟ ನಿಲ್ಲೋದಿಲ್ಲ. ಹಾಗೆ ಆಗುತ್ತೆ. ನಮ್ಮೂರಿಗೆ ಬರಲೇಬೇಕು, ನಮ್ಮ ಆಸೆ.
ಬರ್ದಿರ್ತಕ್ಕಂಥ ನಮ್ಮ ಮೆಕ್ಯಾನಿಕ್ ಸೀನನ್ನ ಆಗ್ಬಾರ್ದು, ನಮ್ಮ ಓಲಲ್ಲಿ ಸತೀಶನ್ನು, ನಮ್ಮ ಎಚ್ ಗೊಲ್ಲಲ್ಲಿ ವೆಂಕಟೇಶನ್ನು, ಎಲ್ಲರೂ ಎಲ್ರಿಗೂ ನಮ್ಮ ಹೃದಯಪೂರ್ವವಾಗಿ ವಂದನೆಯನ್ನು ಅರ್ಪಿಸ್ತಾ ಇದ್ದೀವಿ. ಏನಪ್ಪ ಅಂದರೆ, ಸುಮಾರು ವರ್ಷದಿಂದ ನಮಗೆ ಇಡೀ ನಾವು ಒಂದು ಸುಮಾರು ಇಪ್ಪತ್ತು ವರ್ಷದಿಂದ ಹೋರಾಟನೇ ಮಾಡ್ತಾ ಇದ್ದೀವಿ. ನಾವು ಇಪ್ಪತ್ತು ವರ್ಷದಿಂದ ನಮ್ಗೆ ಪಂಚಾಯತ್ ನಮ್ಗೆ ಆಗ್ಲೇಬೇಕು, ಆಗ್ಲೇಬೇಕು ಅಂತ ಇ- ಇಡೀ ನಾವು ಎಲ್ಲೆಲ್ಲೋ ಬೆಂಗಳೂರು ಆಗ್ಬೋದು, ಕೋಲಾರ ಸಿ ಒ ಆಫೀಸ್ಗೆ, ನಮ್ಮ ಪ್ರಿಯಾಂಕ್ ಖರ್ಗೆ ಹತ್ರ, ನಮ್ಮ ಪರಮೇಶ್ವರ್ ಹತ್ರ, ಡಿ ಸಿ ಡಿ ಸಿ ಆಫೀಸ್ಗೆ, ನಮ್ಮ ತಾಲೂಕಿಯ ನಮ್ಮ ಸರ್ವೇಸು ತುಂಬ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ನಮ್ಮೂರಿಗೆ ಶೋಭಿತಾ ಮೇಡಮು ಮತ್ತು ನಮ್ಮ ಸರ್ವೇಸ್ ಯುವ ಸಾಹೇಬರು ಬಂದಿದ್ರು. ನಿಮಗೆ ಇಲ್ಲೇ ಜಾಗ ಖಾಲಿ ಜ- ಜಾಗ ಚೆನ್ನಾಗೈತೆ, ಇಲ್ಲೇ ಕಟ್ತೀವಂತ ನಮ್ಗೆ ಆಹ್ವಾನ ಕೊಟ್ರು ಅವರು. ಆದರೂ ನಾವು ದಲಿತರಿರೋದರಿಂದ ಅವ್ರಿಗೆ ನಮ್ಮ ತುಂಬ ಅನುಕೂಲ ಕೊಡ್ತಾ ಇದ್ದಾರೆ. ಇಡೀ ನಮ್ಮ ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರ ನಮ್ಮ ಪಂಚಾಯತಿ ನಮ್ಮೂರಿಗೆ ಶಿಫ್ಟ್ ಆಗೋವರೆಗೂ ನಾವು ಪ್ರಾಣ ಹೋದ್ರೂ ನಾವು ಬಿಡಲ್ಲ. ಖಂಡಿತ ಅಂದ್ರೆ ಖಂಡಿತ ಅಲ್ಲೇ ಆದ್ರೂ ನಾವು ಪ್ರಾಣ ತೆಗೆಸ್ಕೋತೀವಿ ಹೊರತು ನಮ್ಮ ಪಂಚಾಯತ್ ನಮ್ಗೆ ಬೇಕೇ ಬೇಕು ಅಂತ ಈ ಎರಡೊಂದು ಮಾತನ್ನು ಮಾತಾಡಿಸ್ತಾ ಎಲ್ರಿಗೂ ಜೈ ಭೀಮ್, ಜೈ ಕರ್ನಾಟಕ.